ಕಾಂಗ್ರೆಸ್ ಸರ್ಕಾರ ಲೋಕಸಭೆ ಚುನಾವಣೆ ಆದ್ಮೇಲೆ ಡೀಸೆಲ್ ಪೆಟ್ರೋಲು ಎಲ್ಲಾ ತರಗಳಲ್ಲಿ ಕುಡಿನೀರಿಂದು ಅದನ್ನು ಜಾಸ್ತಿ ಅನಿವಾರ್ಯ ಅಂದ್ರೆ ಅವರು ಗ್ಯಾರಂಟಿ ಕೊಟ್ಟು ಬಿಟ್ರೆ ಎಲ್ಲಾ ಜನರಿಗೆ ಆಸೆ ಹಾಮಿಷ್ ಆಗಿ ಬಿಟ್ರೆ ಆಯ್ತು ಒಂದು ಪ್ರಯೋಗ ದೇಶದಲ್ಲಿ ಮಾಡಿದ್ರು ಅದು ತೆಲಂಗಾಣದನ್ನು ಸಹ ಯಶಸ್ವಿ ಆಗಿತ್ತು ಆದ್ರೆ ಅದೇ ಪ್ರಯೋಗವನ್ನು ಇದು ದೇಶದ ಮಾಲೆ ಮಾಡಬೇಕು ರಾಹುಲ್ ಗಾಂಧಿ ಕಟಾಕಟ್ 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 ಅಂತ ಹೇಳಿ ತಿಂಗಳಿಗೆ ಎಂಟೂವರೆ ಸಾವಿರ ರೂಪಾಯಿ ಅದಕ್ಕಾಗಿ ಈಗ ಎಲ್ಲ ಟ್ಯಾಕ್ಸ್ ಖರ್ಚು ಮಾಡಿದ್ರೆ ಇದು ಸುಮಾರು ಒಂದು ತಿಂಗಳಿಗೆ ಹದಿನೈದು ಸಾವಿರ ಕೋಟಿ ಕಲೆಕ್ಷನ್ ಆಗ್ತದೆ ಇವತ್ತು ಗ್ಯಾರಂಟಿಗಳಿಗೆ ಒಂದು ಹತ್ತರಿಂದ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಬೇಕು ಇದನ್ನ ಅಲ್ಲಿ ಹಾಕೊಂಡು ಒಂದು ಕಡೆ ಹೊರೆ ಮಾಡ್ತಾರೆ ಯಾರು ಬಡವ್ರ ಮನ್ಯಾಗೂ ಅಥವಾ ಒಂದು ಮೋಟರ್ ಸೈಕಲ್ ಯಾಕಂದ್ರೆ ದುಡ್ಡಿಗೆ ಹೋಗ್ಬೇಕಾದ್ರೆ ಇವತ್ತು ಗೌಂಡಿ ಮಾಡೋ ಮನ್ಯಾಗೂ ಒಂದು ಸಣ್ಣ ವಾಹನ ಐತಿ ಯಾಕಂದ್ರೆ ನಾಲ್ಕೈದು ಮಂದಿ ಕರ್ಕೊಂಡವ ತನ್ನ ದರದ ಕೆಲಸಕ್ಕೆ ಹೋಗ್ತಾನೆ ಆದ್ರೆ ಇವತ್ತು ಸರ್ಕಾರ ಏನು ಒಂದು ಕಡೆ ಕೊಟ್ಟಂಗೆ ಮಾಡಿ ಇನ್ನೊಂದು ಕಡೆ ಟ್ಯಾಕ್ಸ್ ಮೂಲಕ ಈಗ ನೋಡ್ರಿ ಮೊದಲ ಎರಡು ರೂಪಾಯಿ ಮೂವತ್ತು ಪೈಸೆ ಆಯ್ತು ಒಂದು ಯೂನಿಟ್ಗೆ ಇವತ್ತು ಏಳು ರೂಪಾಯಿ ಆಗಿತ್ತು ಎಲ್ಲಿನೂ ಸಹ ಇವರು ಫ್ರೀಯಾಗಿ ಕೊಡುವಂಥದ್ದು ಯಾವುದೇ ಯೋಜನೆ ಸಕ್ಸಸ್ ಆಗಿಲ್ಲ ಅದಕ್ಕೆ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೀವಿ ದಿನದಿಂದ ದಿನ ಬೆಲೆ ಏನು ಏರಿಸ್ತಾ ಇದ್ದೀರಿ ಎಲ್ಲ ವಾಪಸ್ ತಗೋರಿ ಇಲ್ಲ ಅಂದ್ರೆ ಇನ್ನೂ ಇದರ ಪರಿಣಾಮ ಮುಂದಿನ ದಿವಸಗಳಲ್ಲಿ ನಾವು ವಿಧಾನಸಭೆಯಲ್ಲಿ ಸಹ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ತೀವಿ ಸರ್ ಈಗ ಗೋವಾದಲ್ಲಿ ನಿಮ್ದೇ ಸರ್ಕಾರದಲ್ಲಿ ಇವತ್ತು ಅಲ್ಲಿ ಪೆಟ್ರೋಲ್ ಡೀಸೆಲ್ ಏರಿಕೆ ಮಾಡಿದ್ದಾರೆ ಸರ್ ಗೋವಾದ ಗೋವಾದಲ್ಲಿ ನಾವು ಕರ್ನಾಟಕದ ಮತ್ತೆ ಅಲ್ಲ ಗೋವಾದಲ್ಲಿ ಸರ್ ಗೋವಾದಲ್ಲಿ ಗೋವಾದಲ್ಲಿ ಇಡ್ರಲ್ಲ ಪ್ರಧಾನ ಕಾರ್ಯದರ್ಶಿ ಅಲ್ಲ ಮುಗೊಂಡ್ರು ಈಗ ಕೇಂದ್ರ ಎಷ್ಟೇ ಹಣ ಕಲೆಕ್ಷನ್ ಮಾಡಿದ್ರು ಅದ್ರ ತಕ್ಕಂತೆ ದೇಶದಿಂದ ಒಳ್ಳೆ ರಸ್ತೆ ಕೊಟ್ಟಿದೆ ಇವತ್ತು ಹೈವೇ ಆಗಿದೆ ದೇಶದಲ್ಲಿ ಇವತ್ತು ಸಿ ಎನ್ ಜಿ ಮತ್ತು ಎಲ್ಲೇ ಸೋಲಾರ್ ಪ್ರತಿಯೊಂದು ಕುಟುಂಬಕ್ಕೂ ಮ್ಯಾಗ ಸೋಲಾರ್ ಲೈಟ್ ಅಂತ ಹೇಳಿದ್ದಾರೆ ಎಲ್ಲೇ ಕೇಂದ್ರ ಸರ್ಕಾರ ಭ್ರಷ್ಟಾಚಾರ ರಹಿತ ಸರ್ಕಾರ ಹತ್ತು ವರ್ಷ ಒಂದು ಭ್ರಷ್ಟಾಚಾರ ತೆಗಿಲಿಕ್ಕೆ ವಿರೋಧ ಪಕ್ಷಗಳಿಗಾಗಿಲ್ಲ ಇವರು ತಮ್ಮ ತಾಕತ್ತಿದ್ರೆ ನರೇಂದ್ರ ಮೋದಿ ಮ್ಯಾಗ ಒಂದೇ ರೂಪಾಯಿ ಭ್ರಷ್ಟಾಚಾರ ತೆಗಿಲಿ ಅದು ತೆಗಿಲಿಕ್ಕಾಗಲ್ಲ ನಾವೇನೇ ಇದ್ರು ಏನೇ ಇದು ತೈಲ ಬೆಲೆ ಬಗ್ಗೆ ಹೇಳಿದ್ರು ತೈಲ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇರುವುದು ಇಳಿದಿರ್ತದೆ ಅದು ಕಂಪ್ನಿಗಳಿಗೆ ಅಧಿಕಾರ ನಾವು ಕೊಟ್ಟಿವಿ ಕಡಿಮೆ ಆದಾಗ ಕಡಿಮೆ ಮಾಡ್ತವೆ ಹೆಚ್ಚಾದಾಗ ಹೆಚ್ಚು ಮಾಡ್ತವೆ ಅದ್ರದ್ದು ಡೈರೆಕ್ಟ್ ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲ್ ಇವತ್ತಿಲ್ಲ ಅದಕ್ಕೆ ಕೇಂದ್ರ ಸರ್ಕಾರ ಹೇಳ್ತೀವಿ ಯಾವಾಗ ವಿಶ್ವದಲ್ಲಿ ಕ್ರೂಡಾಯಿಲ್ ಕಾಲೆ ಹೆಚ್ಚಾಗ್ತದೆ ಅವಾಗೇಟ್ ಹೆಚ್ಚಿದ್ದಾರ ಸರ್ ಈಗ ಸುರೇಶ್ ರೇವಣ್ಣ ಪಟ್ಟಣ ಹೊರಗಡೆ ಬಂದ್ ಸರ್ ಸಲಿಂಗ ಕಲ್ ಪಟ್ಟಣ ಸುರೇಶ್ವಣ್ಣ ಆಯ್ತು ಸರ್ ಈಗ ಸುರೇಶ್ ಅದು ತನಿಖೆ ಆಗ್ತದ ಬಗ್ಗೆ